ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮ ಲೇಔಟಲ್ಲಿರೋ ಗಣೇಶನ ದೇವಸ್ಥಾನದ 14ನೇ ವರ್ಷದ ವಾರ್ಷಿಕೋತ್ಸವ ಐತಿ. ಸೊ ಲಾಸ್ಟ್ 13ನೇ ವರ್ಷದ ವಾರ್ಷಿಕೋತ್ಸವನೂ ಕೂಡ ನಾನು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಈ ವರ್ಷವೂ ಕೂಡ 14ನೇ ವರ್ಷದ ವಾರ್ಷಿಕೋತ್ಸವ ಐತಿ. ಸೊ ಅದನ್ನು ನಾನು ಸ್ವಲ್ಪ ಲೇಟಾಗಿನ ಹೊಂಟೀನಿ. ಸ್ಟಾರ್ಟಿಂಗ್ ಹೋಮ, ಗಣ ಹೋಮ ಮತ್ತು ಹೊರಗಡೆ ಹೋಮ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ಒಂದು ಸ್ವಲ್ಪ ಅಟೆಂಡ್ ಮಾಡೋಕ್ಕೆ ನಿಮ್ಗೆ ಗೊತ್ತೈತಿ, ಒಂದು ಸ್ವಲ್ಪ ಆಗಲಿಲ್ಲ, ಹಾಗಾಗಿ ಲೇಟಾಗಿ ಹೊಂಟೀನಿ. ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಈ ಸಲ. ಸೊ ಹಂಗಾಗಿ ಬರ್ರಿ, ಇವತ್ತಿನ ಈ ವ್ಲಾಗ್ ಏನಿರ್ತೈತಿ ಏನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹೆಂಗೆಲ್ಲ ಪೂಜೆ ಮಾಡ್ತಾರೆ ನಮ್ಮ ಲೇಔಟಲ್ಲಿ ಅಂತ ಹೇಳಿ. ಈ ಹೊಸಬ್ರು ಅಂದರೆ ಹಳಬ್ರು ಇದ್ದವ್ರಿಗೆ ಗೊತ್ತಿರ್ತೈತಿ. 13ನೇ ವರ್ಷದ ವಾರ್ಷಿಕೋತ್ಸವ ಮಾಡಿದಾಗ ನಾನು ಫುಲ್ ಡೀಟೇಲ್ಸ್ ಆಗಿ ವಿಡಿಯೋ ಹಾಕಿದ್ದೆ. ಇದ್ರ ಜೊತೆಗೆ ನಾನು ಆ ವ್ಲಾಗ್ ವಿಡಿಯೋನ ಹಾಕ್ತೀನಿ, ಯಾಕಂದರೆ ಇದಷ್ಟು ಡೀಟೇಲಾಗಿ ನಂಗೆ ತೊಗೊಳಕ್ಕಾಗಲ್ಲ ಅಂತ ಅನ್ಕೊತೀನಿ ಮೋಸ್ಟ್ಲಿ ನಾನು. ಹಾಗಾಗಿ ಈ ವಿಡಿಯೋದಲ್ಲಿ ಲಿಂಕ್ ಹಾಕಿರ್ತೀನಿ, ಲಾಸ್ಟ್ ಇಯರ್ ಆ್ಯನಿವರ್ಸರಿದು ಹೆಂಗೆಲ್ಲ ಮಾಡಿದ್ರು ಪೂಜೆ ಪುನಸ್ಕಾರ ಅಂತ ಹೇಳಿ. ಸೊ ನಿನ್ನೆ ದಿನನೂ ಗಣಹೋಮ ಅದು ಇದು ಎಲ್ಲ ಮಾಡಿದ್ರು. ಸೊ ಅದನ್ನು ಕೂಡ ಇದ್ರ ಜೊತೆ. ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೋಡಿ, ನನ್ನ ಔಟ್ಫಿಟ್ ಈ ಥರ ಐತಿ. So green sari, golden colour blouse ಹಾಕೊಂಡಿದ್ದೀನಿ. ಜಾಸ್ತಿ ಗ್ರ್ಯಾಂಡಾಗಿ ರೆಡಿ ಆಗೋಷ್ಟು ಶಕ್ತಿ ಇರಲಿಲ್ಲ, ಹಾಗಾಗಿ ಫಾರ್ the first time ನಾನು ಇಷ್ಟು ಸಿಂಪಲ್ಲಾಗಿ ರೆಡಿ ಆಗಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಭಯಂಕರ ಬಿಸಿಲು ಒಂದೈತಿ. ಸೊ ಹಂಗಾಗಿ ಸೊ ಬರ್ರಿ, ನೆಕ್ಸ್ಟ್ ಮುಂದೆ ಏನಿದೆ.
ಇದು ಹಿಂದಿನ ದಿನ ವಾಸ್ತು ಹೋಮ ಮತ್ತು ಗಣಹೋಮ ಅಂತ ಹೇಳಿ ಮಾಡಿದರು. ಸೊ ಅದಕ್ಕೂ ಕೂಡ ಹೋಗಿದ್ದೆ. ನೆಕ್ಸ್ಟ್ ಡೇ ವಾರ್ಷಿಕೋತ್ಸವ ಇರೋದ್ರಿಂದ ಹಿಂದಿನ ದಿನನೇ ಗಣಹೋಮ ಎಲ್ಲ ಮಾಡ್ಕೊಂಡಿದ್ರು.
ತಿಷ್ಠತಿ ತಿಷ್ಠತಿ ವಿಶ್ವತೋಮುಖಃ ಸೋಗ್ರಮುಗ್ವಿಪದಂ ತಿಷ್ಟನ್ನಾಹ ಸುಹಿತ ಪ್ರಾರಬ್ಧ
ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ,
ಭಯ ಜಲಭಯ ವಾಹನ ಭಯ
ಹೌದಾ? ಮಾಡಿದಾಳ?
ಮಾಡ್ತಾ ಇದ್ದೆ ವಾಯ್ಸ್ ಓವರ್.
ಓಂ ಆವಾಹಿತ ಯಜ್ಞಪುರುಷಾಯ ದೇವತಾಭ್ಯೋ ನಮಃ.
ಇದು ಹೋಮ ಎಲ್ಲ ಮುಗಿಸಿ ಹೊರಗಡೆ ಇದಕ್ಕೇನೋ ಮಣ್ಣು ಏನೋ ಹಾಕೋದು ಅಂತ ಹೇಳ್ತಾರೆ, ನಂಗೆ ಅಷ್ಟು ಐಡಿಯಾ ಇಲ್ಲ. ಸೊ ಇದನ್ನೆಲ್ಲ ನೈಟೇ ಮಾಡ್ಕೊಂಬಿಟ್ರು. ಬೆಳಗ್ಗೆ ಅಂದರೆ ಕಳಸ ಕುಂದ್ರಿಸೋದು ಮತ್ತು ಏನು ಗಣಪತಿ ಪೂಜೆ ಮಾಡಿಕೊಂಡು ಹೊರಗಡೆ ಎಲ್ಲ ಹೋಮ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಹಿಂದಿನ ದಿನವೇ ಮಾಡಿದರು. ಸೊ ಇದು ಏನಂತ ನಂಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಇದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇದು ಹೋಮ ಸ್ಟಾರ್ಟ್ ಆಗುತ್ತೆ ನೋಡ್ರಿ ಈಗ. ಇದು ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಆಯಿತು. ಇನ್ನು ನಾನು ಕೂಡ ರೆಡಿಯಾಗಿ ಹೊಂಟೆ ನೋಡ್ರಿ, ಇಷ್ಟು ಸಿಂಪಲ್ಲಾಗಿ ರೆಡಿಯಾಗಿ ಹೊಂಟಿದ್ದೆ. ಸೊ ನಾನು ನಮ್ಮವ್ವ ಇಬ್ಬರು ಹೊಂಟ್ವಿ. ನಾವು ಹೊಂಟಾಗ ಆಲ್ರೆಡಿ 10:15, 10:20 ಹಂಗೆ ಆಗೋಗ್ಬಿಟ್ಟಿತ್ತು. ಒಳಗಡೆ ಇದೆಲ್ಲ ಮುಗ್ದಿತ್ತು.
ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಹಸ್ತಾಯ ಸರ್ವವ್ಯಾಧಿ ನಿವಾರಣಾಯ ತ್ರೈಲೋಕಹೃದಯೇ ತ್ರೈಲೋಕನಿಧಯೇ ಶ್ರೀ ಮಹಾವಿಷ್ಣುವೇ ಸ್ವಾಹ ಸ್ವಾಹ.
ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಹಸ್ತಾಯ ಸರ್ವಲೋಕನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯನಿಧಯೇ ಶ್ರೀ ಮಹಾವಿಷ್ಣುವೇ ಸ್ವಾಹ ಸ್ವಾಹ.
ನಾವು ಹೋದಾಗ ಆಲ್ರೆಡಿ ಕಳಸ ಎಲ್ಲ ಕುಂದ್ರಿಸಿ ಹೊರಗಡೆ ಹೋಮ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇದು ನಾವು ಮನೆಯಿಂದ ಹೋಮಕ್ಕೆ ಕೊಬ್ಬರಿ ಎಲ್ಲ ತೊಗೊಂಡೋಗಿರ್ತೇವಲ್ಲ, ಬ್ಲೌಸ್ ಪೀಸು ಅದೆಲ್ಲ ಒಂದು ಗಂಟು ಕಟ್ಟಿ ಈ ಹೋಮಕ್ಕೆ ಹಾಕ್ತಾಯಿದ್ರು ನೋಡ್ರಿ. ಸೊ ನೋಡಿ, ಬೆಳಗ್ಗೆ ರಾತ್ರಿ ತನಕ ಆ್ಯಕ್ಚುಲಿ ನಾವೇ ಇರ್ತೀವಿ, ಬಟ್ ನಮ್ಮದೇ ಲೇಟ್ ಆಗ್ಬಿಡುತ್ತೆ ಈ ಸಲ.
ಜನ್ಮ ಅಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಯಜ್ಞೇಶ್ವರ. ಎಲ್ಲರೂ ನಿಮ್ಮ ಗೋತ್ರ, ಹೆಸರು, ನಕ್ಷತ್ರ ಹೇಳಿ.
ಹೋಮ ಎಲ್ಲ ಮುಗಿಸ್ಕೊಂಡು ಕಳಸನ ಒಂದು ಕಳಸ ಎಲ್ಲ ಕೂಡಿಸಿರ್ತಾರಲ್ಲ, ಆ ಕಳಸನ ಒಂದು ರೌಂಡ್ ಫುಲ್ ಲೇಔಟ್ ಎಲ್ಲ ಒಂದು 15 ಕಳಸ ಕುಂದ್ರಿಸಿರ್ತಾರೆ. ಒಂದು ಮೂರು ದೊಡ್ಡ ಕಳಸ ಲಕ್ಷ್ಮೀ ನಾರಾಯಣನ ಕುಂದ್ರಿಸ್ತಾರಲ್ಲ, ಸೊ ಆ ಥರ ಎಲ್ಲ ಕಳಸನೂ ಒಂದು ರೌಂಡ್ ಹೊತ್ಕೊಂಡು ಫುಲ್ ಒಂದು ಲೇಔಟ್ ಫುಲ್ ಹೋಗಿ ಬರ್ತೇವೆ ನೋಡ್ರಿ ಒಂದು ರೌಂಡ್.
ಸೊ ಹಂಗೆ ಹೊರಟಿದ್ವಿ. ನಾನು ಆ್ಯಕ್ಚುಲಿ ಈ ಸಲ ಕಳಸ ತಗೊಳ್ಳೋದು ಬೇಡ, ನನಗೆ ಹುಷಾರಿಲ್ಲ, ಸುಮ್ಮನೆ ಮತ್ತೆ ಹಿಡ್ಕೊಳಕ್ಕಾಗಲ್ಲ, ಏನಾದರೂ ಬೇಡ ಸುಮ್ಮನೆ ಅಂತ ಅವಾಯ್ಡ್ ಮಾಡಿದೆ. ಆದರೂ ನಾನು ಹುಡ್ಕೊಂಡೆ, ಬೇಡ ಅಂತ ಹಿಂದೆಯೇ ನಿಂತಿದ್ದೆ. ಬಟ್ ಚಿಕ್ಕದೊಂದು ಕಳಸ ಲಾಸ್ಟ್ ಟೈಮ್ ಸಿಕ್ಕಂಗೆ ಚಿಕ್ಕದೊಂದು ಕಳಸ ಸಿಕ್ತು. ಸೊ ಹಂಗಾಗಿ ಒಂದು ರೌಂಡ್ ಕಳಸ ತೊಗೊಂಡು ಫುಲ್ ಏನು ಲೇಔಟ್ ಫುಲ್ ಹೋಗಿ ಬರ್ತೀವಿ ನೋಡಿರಿ. ಲಾಸ್ಟ್ ಇಯರಿಂದ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಿರ್ತೈತಿ ಹೆಂಗೆ ನಾವು ಈ ದೇವಸ್ಥಾನದ ವಾರ್ಷಿಕೋತ್ಸವನ ಪೂಜೆ ಪುನಸ್ಕಾರ ಎಲ್ಲ ಹೆಂಗೆ ಮಾಡ್ತಾರೆ ಏನು ಅಂತ ಗೊತ್ತಿರ್ತೈತಿ. ಬಟ್ ಇದಷ್ಟು ಕ್ಲಿಯರಾಗಿ ನಾನು ಕೊಡೋಕ್ಕಾಗಿಲ್ಲ. ಸೊ ಹಂಗಾಗಿ ಒಂದು ಫಸ್ಟು ಲೇಔಟ್ ಹೋಗೋಕ್ಕಿಂತ ಮೊದಲೇ ಏನು ಮಾಡ್ತಾರೆ, ಒಂದು ಕಾಯಿ ಮಂಗಳಾರತಿ ಥರ ಮಾಡಿ ಇಳೆ ತೆಗ್ದು ಕಾಯಿ ಹೊಡಿತಾರೆ ನೋಡಿರಿ. ಆಮೇಲೆ ಒಂದು ಗ್ರೂಪಿಗೆ, ಒಂದು ಲೇಔಟ್ ಗ್ರೂಪಿಗೆ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಎಲ್ಲರೂ ಸೇರಿ ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ. ಮಂಗಳಾರತಿ ಮಾಡಿ ಇನ್ನು ಕಾಯಿ ಹೊಡೆದು ಒಂದು ರೌಂಡ್ ಲೇಔಟ್ ಹೋಗಿ ಬರ್ರಿ ಅಂತ ಹೇಳ್ತಾರೆ. ಭಯಂಕರ ಬಿಸಿಲು ಒಂದಿತ್ತು. ನಾನು ಅದೇ ಹೋಗ್ಬಾರ್ದು ಅಂದ್ಕೊಂಡೆ, ಆದ್ರೂ ನೋಡೋಣ ಗಟ್ಟಿ ಇದ್ದೀನಿ, ಎಲ್ಲ ದೇವ್ರ ಪೂಜೆ ಪುನಸ್ಕಾರ ಮಾಡೋ ಮುಂದೆ ದೇವರೇ ಗಟ್ಟಿ ಮಾಡಿಬಿಡ್ತಾನೆ ಅನ್ನೋ ಇದಕ್ಕೆ. ಬಟ್ ಅಷ್ಟೇನು ಹುಷಾರಿರ್ಲಂಗೇನು ಇರಲಿಲ್ಲ, ಬಟ್ ಪರವಾಗಿಲ್ಲ, ಒಂದು ಚಿಕ್ಕ ಕಳಸ ತಗೊಂಡು ಹೋಗೋ ಅಷ್ಟು ಶಕ್ತಿ ಇತ್ತು. ಸೊ ಹಂಗಾಗಿ ನೋಡ್ರಿ ಈಗ ಹೋಗ್ತಾಯಿದ್ದೀವಿ.
ಗ್ರೀಷ್ಮ ಇದ್ಮತ್ಸರದ್ರವಿಃ ಸಪ್ತಾಸ್ಯಾಸನ್ ಪರಿದಯಃ ತ್ರಿಸಪ್ತ ಸಮಜಃ ಕೃತಾಃ ದೇವಾಯಜ್ಞ ತನ್ವಾನ್ನಾಃ ಅಬಧ್ನನ್ ಪುರುಷಂ ಪಶುಂ ಸಂಯಜ್ಞಂ ಪುರುಹರ್ಷಿ ಪ್ರೋಕ್ಷನ್ ಪುರುಷಂ ಜಾತಮಕೃತಃ ತೇನ ದೇವಾಃ ಯಜಂತ ಸಾಧ್ಯಾರುತಸ್ಸಾಮಾನ್ಯಗ್ನಿರೇ ಸಂಜಾಗಂ ಸುಜಗ್ನಿರೇ
ಪೂಜೆ ಸರಿ, ಆಮೇಲೆ ಮಾಡ್ತೀನಿ. ಛಂದಾಗಂ ಸುಜಗ್ನಿರೇ ತಸ್ಮಾತ್ ಯಜುಸ್ತಸ್ಮಾದಜಾಯತ ತಸ್ಮಾದಶ್ವಾ ಅಜಾಯಂತ ಏಕೇಶೋ ಭಯಾತತಃ ಗಾವೋಹ ಜಗ್ನಿರೇ ತಸ್ಮಾತ್ ತಸ್ಮಾಂಜಾತಾ ಅಜಾವಯಃ
ತಸ್ಮಾತ್ ಏಕೇಶೋ ಭಯಾತತಃ ತಸ್ಮಾತ್ ಯತ್ಪುರುಷಂ ಗದ್ದುಃ ಕತಿಧಾ
ಕತಿದಾವಕಲ್ಪಯನ್ ಮುಖಂ ಕಿಮಸ್ಯ ಕೌ ಬಾಹು ಕಾವೋರೋ ವಾದಾವತ್ಸಯತೆ ಬ್ರಹ್ಮಣೋ ಸುಮುಖಮಾಸೀತ್.
ಬ್ರಾಹ್ಮಣೋ ಬಾಹುರಾಜನ್ನಃ ಕೃತಃ ಊರೋಷದಸ್ಯೈಸ್ತಃ ಪದ್ಭ್ಯಾಗಂ ಸೂರ್ರೋ ಅಜಾಯಿತ ಚಂದ್ರಮ ಮನಸೋ ಜಾತಃ ಚಕ್ಷುಃ ಸೂರ್ಯೋ ಅಜಾಯಿತ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ ವಾಯುರಜಾಯಿತ ನಾಭ್ಯಾಃ ಸೇದಂತರಿಕ್ಷಂ ಶ್ರೀರಸ್ನೋದ್ಯೋಃ ಸಮವರ್ತತ ಪದ್ಭ್ಯಾಂ ಭೂಮಿರ್ಪೃಥುಸ್ರೋತ್ರಾತ್ ತಥಾ ಲೋಕಾಗಂ ಕಲ್ಪಯನ್ ವೇದಾಹಮೇತಂ ಪುರುಷಂ ಮಹಾನ್.
ಸೊ ಕಳಸ ಎಲ್ಲ ತೊಗೊಂಡು ಬಂದಮೇಲೆ ಅದೇ ಕಳಸದ ನೀರಿನಿಂದ ಗಣೇಶನ ಅಭಿಷೇಕ ಎಲ್ಲ ಮಾಡಿ, ಪೂಜೆ ಪುನಸ್ಕಾರ ಮಾಡಿ, ಹೂವಿನ ಅಲಂಕಾರ ಮಾಡಿ ಮಹಾಮಂಗಳಾರತಿ ಮಾಡ್ತಾರೆ. ಇದು ಫೈನಲ್ ಲುಕ್ ನೋಡ್ರಿ. ಸೊ ಇವರೇ ಇವತ್ತಿಂದ ನಂದು ವಿಡಿಯೋನ ಎಲ್ಲ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದು.
ಇವರ ಕ್ಯಾಮ್ರಾಮನ್.
ಪೂಜೆ ಎಲ್ಲ ಮುಗಿದ್ಮೇಲೆ ಅನ್ನ ದಾಸೋಹ, ಅನ್ನ ಸಂತರ್ಪಣೆ ಇರ್ತೈತಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ 14ನೇ ವರ್ಷದ ವಾರ್ಷಿಕೋತ್ಸವ ಈ ಥರ ಇತ್ತು ನೋಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.